ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು, ಬಾಯಿದ್ದರು ನೀ ಮೂಗನಾದೆ.
ನಿನ್ನಂತೂ ಪಕ್ಯಾನ್ ಡಬ್ ಹಾಕಿನಿ, ಮತ್ತೊಂದ್ ಗಿರಾಕಿ ಐತಿ ಬಾಲಿ ಅಂತ ಹೇಳಿದ ಅವಾಗ. ಆ ತಳ 2 ಗಂಟೆ ಅದ್ ಬರ್ತಾನೀಗ, ಕೈ ಪೈ ತಕೊಂಡ್ ರೆಡಿ ಆಗಿಬಿಡುದ.
ಪಕ್ಯ ಬೇಕಿತ್ತಲೇ ನಿನಗ್ ಬರ್ತಡೆ? ತಿಕ್ಕ ಮಗನ ಈಗ ಬಾಂಡೆ ತಿಕ್ಕ.
ಈ ಭೂಮಿ ಬಣ್ಣದ ಬುಗುರಿ. ಪಕ್ಯ ಇವನ್ ಹಿರದ ಏ ಪಕ್ಯ, ಏನ್ ಲೇ ದೋಸ್ತ ಬಾಂಡೆ ಬೆಳಗತ್ತೆ? ಅಯ್ಯೋ ಏನಾತ್ಲೇ?
ಏನಕ್ಕತ್ತೆ ನಿನ್ ಏನಾತೆ? ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಮೆರೆವೆ. ಅದ್ಭುತಲೇ ಪಕ್ಯ, ಅಡ್ಡಿ ಇಲ್ಲಿ ನೀನು ಚುಲ್ಲ ಹಾಡ್ತಿ. ಸುಬ್ಬೆ, ಏ ಸುಬ್ಬೆ, ಏ ಸುಬ್ಬೆ, ಕರ್ದದ್ ಕೇಳಿಸ್ತದಲ್ಲ?
ಏ ಎದಕ್ ಒದರತಿ ಬೆಳಿಗ್ಗೆ ಬೆಳಿಗ್ಗೆ?
ಚಾನ 8 ಗಂಟೆ ಆತು, ಇನ್ನಾರು ಚಾ ಕುಡಿಯಕ್ ತಯಾರಿಲ್ಲ.
ಏನ್ ಚಾ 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 ಒದರತಿ? 3 ದಿವಸ ಮುಂಚೆನೆ ಹೇಳ ನಿಂಗ್ ಗ್ಯಾಸ್ ಮುಗಿತೈತಿ, ಗ್ಯಾಸ್ ತಗೊಂಬಾರೋ ಅಂತ ಕೇಸ. ಅವಾಗ ಒದ್ರಿಲ್ಲ. ಇವತ್ತಲ್ಲ ನಾಳೆ ತರ್ತೇನೆ, ಇವತ್ತಿಲ್ಲ ನಾಳೆ ತರ್ತೇನೆ, ಯಾವತ್ ತರವ?
ಖಾಲಿ ಆತ್ ಗ್ಯಾಸ.
ಮತ್ತೇನ?
ಆರ್ಡರ್ ಮಾಡಿನ, ಇನ್ನೊಂದ್ 2 ದಿವ್ಸ ಬಿಟ್ಟು ಬರ್ತೈತೆ.
ಮತ್ತೆ 2 ದಿವಸ ಮಟ್ಟ ಕುಂಡ್ರಿ ಇಲ್ಲೇ.
2 ದಿವ್ಸ ಬಿಟ್ಟು ಹಂಗ ಕುಂದ್ರಲಿ.
ಮತ್ತೆ ನಾ ಏನ್ ಮಾಡ್ಲಿ? ನನ್ ಕೈ ಕಾಲ್ ಹಚ್ಕೇಸ್ ಹುಲಿ ಒಳಗ್ಲಿ.
ಚಾ, ಊಟ, ನಾಷ್ಟ.
ತಗೊಂಬರೋ ಪಾರ್ಸಲ್.
ಪಾರ್ಸಲ್ ತರಕ್ ರೊಕ್ಕ ಎಲ್ಲಿದಾವ?
ಮತ್ ನಾ ಏನ್ ಮಾಡ್ಲಿ? ಗೊತ್ತಾಗಲ್ಲ ನಿನ್ಗ? 3 ದಿವಸ ಮುಂಚೆನೆ ಹೇಳೇನ್ ಗ್ಯಾಸ್ ಮುಗಿತೈತ್ರಿ, ಗ್ಯಾಸ್ ಮುಗಿತೈತ್ರಿ, ತಗೊಂಬರ್ರಿ ಅಂತ ಕೆಸ.
ಗ್ಯಾಸ್ ಕಂಪನಿ ನಮ್ಮ ಅಪ್ಪ ಅಂದಲ್ಲದ, ಹೇಳಿದ ಕೂಡಲೇ ತಂದು ಕೊಡಾಕ.
ಮತ್ ನಾ ಏನ್ ಮಾಡಕ್ ಬರ್ತೈತ್? ನಂಬರ್ ಹಚ್ಚಿದ್ರ ಬರ್ತಿತ್ತ ಅದ.
ಹಚ್ಚಿದನ, ನಿನ್ ಹಚ್ಚಿದನ.
ಎದಕ್ ಸುಳ್ಳು ಮಾತಾಡ್ತಿ? ಹೋಗ್, ಇವತ್ತಿಂದ ಇವತ್ ನಾಳಿದ್ ನಾಳ ಅನ್ನೋ ಜಾತಿ ನಿಂದ.
ಈಗ ಚಾ ಇಲ್ಲ ಹಂಗಾರ?
ಇಲ್ಲ ನೋಡ,
ಆಯ್ತು, ಅಲ್ಲಿ ಪುಟ್ಟಿ ಕಡೆ ಹೋಗಿ ಇಸ್ಕೊಂಡ್ ಬರ್ತಾನ ಗ್ಯಾಸ್.
ಇಸ್ಕೊಂಡ್ ಬರೋಗ್ ಮತ್ತ. ಅಕ್ಕಿನೂ ಕೊಡ್ತಾಳೇನ, ದೊಡ್ಡ ದಿಮಾಕ್ ತೋರಿಸ್ತಾಳ ಅಕ್ಕಿದರ ಏನ್ ಗೊತ್ತೀಗ.
ಬರ್ಲಿ.
ಇಲ್ಲ ಕುಂದ್ರ, ಅಕ್ಕಿನ ಚಾನೂನ್ ಮಾಡ್ಕೊಡ್ತಾಳ.
ಇವ್ ಎದಕ್ ಬರಾಕತ್ತು ದುಮ್ಸಾ ಮಂಜೆ?
ಖಾಲಿ ಅದ ಊರಾಗ ಪಿರಿ ಪಿರಿ ಅಡ್ಡಾಡೋದ್ ಮತ್ತೇನ, ನಿನ್ನಂಗಲ್ಲ ಅವು.
ನಾ ಇಲ್ಲ ಅಂತ ಹೇಳವ್ರಿಗೆ ಏನೋ ಸ್ಕೆಚ್ ಹಾಕೊಂಡ್ ಬರತ್ತಾರ ಮಕ್ಕಳವ್ರು.
ಪಕ್ಯ ಪಕ್ಯ ಇಲ್ಲೇನುವ
ಬರ್ರಿ ಬರ್ರಿ, ಒಳಗ ಅದಾರ್ ಕರೆ ಹೇಳ್ಬೇಡ ಅಂತ ಹೇಳಿದಾರ.
ಹೇಳ್ಬೇಡ, ನಾನು ಬದ್ಮಾಸ್ ಅಲ್ಲವ. ಬಾಯ್ಲಿ ಬಾಯ್ಲೆ ಸುವಾಯ ಹೋಗ್ಬೇಡ ಅಂತ ಹೇಳಿದೆ ಆಕೀಗ.
ಬರ್ತೀವಪ್ಪ. ಹಂಗೇನ್ ಹೇಳಿಲ್ಲಪ್ಪ.
ನಡಿ ನಡಿ, ಬದ್ಮಾಸ್ ಕಾಮಿಡಿ ಮಾಡ್ತಾನೆ, ಕಾಮಿಡಿ ಮಾಡ್ತಾನೆ.
ಎಲ್ಲಿ ನಡೀದುಲಿ?
ಬರ್ತಡೆ ಬರ್ತಡೆ ಐತಿ ಇವತ್ತು ನಿಂದ ಬರ್ತಡೆ.
ಮತ್ತ ಬಂತ ನಂದು ಬರ್ತಡೇ.
ಮತ್ತಂದ್ರೆ ಇಲ್ಲ ಒಂದ್ ವರ್ಷ ಆತ. ಮತ್ತ ಒಂದ್ ಬೆಳಿಗ್ಗೆ ಸ್ಟೇಟಸ್ ಇಟ್ಟ ನೋಡಿದ್ವಿ ನೋಡಿ, 3 ಫೋಟೋ ಇಟ್ಟಲ್ಲೇ, 3 ಫೋಟೋ.
ಬರ್ತಡೇ ಬೇರೆ ಕೇಳಿ ಇವ್ನ ಮುಖಕ್ಕ.
ನನ್ನ ಬರ್ತಡೇ ಇದ್ದದ್ದು ನನಗೆ ಗೊತ್ತಿಲ್ಲ.
ಏ ಅವ್ರ ಬರ್ತಡೆ ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ನಾವೇ ನೆನಪು ಮಾಡಾರ. ಇರ್ಲಪ್ಪ.
ನೆನಪ್ ಮಾಡುದ ಏನ್ ಮಾಡ್ತೀರಿಪ್ಪ?
ಹ
150 ರೂಪಾಯಿ ಕೇಕ್ ತಗೊಂಡ್ ಬರ್ತಾರೆ ಸಂಜೆ ಮುಂದೆ ನಮ್ಮನ್ನ ಸುದ್ದಮಿಗೆ ಗೊತ್ತೈತ್ಲ
ಹ ಹಂಗಿರ್ಬಾರ್ದಲೇ.
ಅದ್ ಪಾರ್ಟಿ ಗಿರ್ಟಿ ಅಂದಿ ನಿನ್ ಪಾಡೆ ಹರಿಯಲ್ ನೋಡ್. ಮತ್ತ ಮನ್ಯಾಗ ಮೊದ್ಲ ಗ್ಯಾಸ್ ಇಲ್ಲ.
ಮನ್ಯಾಗ ಗ್ಯಾಸ್ ಇರುದಿಲ್ಲ ಬಿಡ್ಲೆ, ಮನ್ಯಾಗ ಗ್ಯಾಸ್ ಇಲ್ದಾಗ ಹುಡುಗರಿಗೆ ಪಾರ್ಟಿ ಕೊಡ್ಬೇಕ.
ದೋಸ್ತ.
ಬರ್ತಡೆ ನೀನ್ ಹೆಂಡತಿಗೆ ಟೇಸ್ಟ್ ಇಲ್ಲ, ಬಾ ಹೇಳ್ತಾನ.
ಈ ವರ್ಷ
ನಾಲಾಯಕ್ ಹುಚ್ಚ ಮೊಳಗೋರ್ವೆ. ಏ ಡೊಂಬಾರ ತಿನ್ಪಟ್ ಕುತ್ರೆ ಬಾವ, ಎದಕ್ ಪದೇ ಪದೇ ನಮ್ಮ ಮನೆ ಕಡೆ ಬರ್ತಿ? ಹೋಗ್ತೇನೆ ಇಲ್ಲಿಂದ.
ಮಾವ ಹಂಗಂದ್ರಿ ಏನ?
ಹೇ ನಾ ಎಲ್ಲ ಹೇಳ್ತಾನ ಬಾರ್ಲಿ, ನಾ ಎಲ್ಲ ಹೇಳ್ತಾನ ಬಾ ನಿನಗ.
ಏನ್ ಪಾರ್ಟಿ ಅಂದ್ರ ಬಂದ ಬಿಡ್ತ, ಏನ್ ಮದ್ವಿ ಅಂದ್ರ ಮುಂಜ ಅಂದ್ರ ಎಲ್ಲಾ ಕಡೆ ಊಟಕ್ ಅಂದ್ರ ಮುಂದ.
ನಾನು ಏನ್ ಬೇತ ಗೊತ್ತಾಗತ್ತ.
ಬಾರಿ ಇಲ್ಲಿ ಬಾ. ಏ ಅದು ಬದಿಬಾರ್ದು ದೋಸ್ತ, ದೋಸ್ತ ಬರ್ಬೇಡ್ಲಿ ಅವತ್ ನೀ. ಆ ಅಲ್ಲೇ ಸಾಯಿ ದಾಬಕ್ನ ಅಲ್ಲಿ ಬರ್ಬೇಡ ನೀ. ನೇಣಾರ ದಾಬಕ್ ಬಾ. ಏ ಬರಾಕ್ ಹೋಗ್ಬೇಡ್ಲಿ, ಹೋಗ್ಲಿ. ಬರ್ತಡೆ ಬ್ಯಾಡ ತಗೋ ನಿನ್ ಮನ್ಯಾಗ, ಮನ್ಯಾಗ ಇಕ್ಕಿ ಜೋಡಿನ ಮಾಡ್ಲಿ ಬರ್ತಡೆ.
ಹೋಗ್ ಹೋಗ್, ಚೆನ್ನಾದಿ ಹೋಗ್, ನಿನಗಂತೂ ಸುದ್ದಿಲ್ಲ. ಅಲ್ಲ ಇವಂಗ ಸ್ವಲ್ಪರ ಅರಿವು ಐತಿ, ಖಬರ್ ಐತಿ? ಹಾ
ಅವ್ರಿಬ್ರಿಗೂ ಅದು ಐತೆ ಅಂತ ನಿನಗೆ ಯಾವಾಗ ಗೊತ್ತೈತಿ?
ಅಲ್ಲ ಗೊತ್ತಿರೋದ್ ಬೇಡ, ಇದಕ್ಕೆ ಏನಾರ ಸ್ವಲ್ಪ ಬುದ್ಧಿ ಐತಿ? ಮನ್ಯಾಗ ನೋಡ್ರ ಹೆಂಡತಿ ಬಂಗಾರ ಅಂತವ್ ಎರಡ್ ಮಕ್ಕಳ ಅದಾವ್, ಬರೇ ಪಿರಿ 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 ತಿರುಗ್ತೈತಿ.
ಅವೆಲ್ಲ ಇರುವನ ತಗೋರ. ಈಗ ನಾನು ಗ್ಯಾಸ್ ತಗೊಂಬರ್ಬೇಕಟ್ಟ.
ತಗೊಂಡ್ ಬಂದಿಲ್ಲ ಅಂದ್ರ ಐತಿ, ಯುವಕರ್ಗೇನ ಇದಿಲ್ಲ. ನಿನಗ ಮನಿ ಐತಿ, ಮಠ ಐತಿ, ಹೇಳ್ತೇನಿ.
ಏನ್ ಗ್ಯಾಸ್ ಗ್ಯಾಸ್ ಅಂತ ಸಾಯತ್ತಿದ್ಯಲ್ಲ.
ಸಾಯತಿ ಅಂದ್ರ ಈಗ ನಿಂದ ಜೀವ ಹೋಗಾಕತ್ತಿತ್ಲ, ಚಾ ಕೊಡ್ ಚಾ ಕೊಡ್ ಅಂತ ಕೇಸ ಬಂದ ಇವ್ ಹೇಳ್ಕೊಂತ. ಪಾರ್ಟಿ ಬೇರೆ ಇಂಥವ್ರ ಮುಖಕ್ ಕೇಡ್. ಊರಾಗ ಬ್ಯಾಡ ಅಂದಿದ್ ಜಾತಿ ಅಂದ್ರ ಈ ಮಂಜ ಮತ್ತೆ ಈ ದುಮ್ಶ.
ಇವತ್ತ ನಿನ್ ಗಂಡಂದು ಬರ್ತಡೇ ಐತಿ, ಒಂದ್ ಸ್ವಲ್ಪ ನಕ್ಕೊಂತ ವಿಶ್ ಮಾಡ,
ವಿಷ್ ಬ್ಯಾರೆ ಕೇಡ್ ಹೋಗ್.
ಹುಷಾರ ಮಾಡ.
Happy birthday.
Thank you.
Gas ತಗೊಂಬಾ, ಇಲ್ಲ ಟ್ಯಾಂಕಿ ಹೊರಗ್ ತೆಗಿತೇನೆ ನಿಂದ.
ತಗೊಂಬರ್ತಾನ.
ಮಾವ ಮತ್ ಇವತ್ತ ಅವ್ನ್ ಬರ್ತಾರೆ ಚಲೋ ಕೇಕ್ ತೊಂಬದ ಮತ್ ನೀ.
ಚಲೋ ಎಂತ ತರ್ತಾರ, ಅದ್ರಾಗ ಏನ್ ಕ್ವಾಲಿಟಿ ತರ್ತಾರ ಅಷ್ಟ 100-150 ರೂಪಾಯಿ ತರದ.
ಏ ಅಟ್ಟ ಅಟ್ಟ.
ಅವ್ ಏನ್ ಎಷ್ಟ್ ಬಿಲ್ ಅವ್ ಕೊಡ್ತಿರ್ತಾನ, ನಾವೇ ಕೇಕ್ ದಟ್ಟ ಕೊಡ್ದ ಒಂದ್ 100, 150, 120 ರೂಪಾಯಿದಾಗ ಸಿಗ್ತಾವ ಅಂತ ತರದ.
ಮಾವ ಆಕಿ ಅಕ್ಕ ಏನೇನೋ ಬೇದ್ಲಲ್ಲ, ಕುತ್ರಿಯಾ ಪಿಸ್ರಿಯಾ ಜೋಕ್ಮಾರ್ಯಾ ಏನೇನೋ ಡೊಂಬಾರ್ಯಾ ಅದೇನದ ಹಂಗ್ ಬೇದ್ರ?
ಹಲ್ಲು ಕಟ್ಟ ಸೊಳೆ ಮಗನ, ಬೇಬರಿ ಸುಳೆ ಮಗನ, ಹಾಪ್ನ್ಯಾಡ್ ಸುಳೆ ಮಗನ, ಹಿಂಗೆಲ್ಲ ಬೆದದ್ ನಿನಗ ಅರ್ಥ ಬರ್ತದವು
ಮಾವ ಯಾರಿಗ್ ಬೈಯತ್ತೀನಿ?
ಅಲ್ಲೇ? ಈ ನಮ್ ಸೈಡ್ ಹಿಂಗ್ ಬೇಯ್ತವ ನಾವು. ಹಲ್ಲು ಕಟ್ಟ ಸುಳೆ ಮಗನ, ಹಾಪ್ನ್ಯಾಡ್ ಸುಳೆ ಮಗನ, ಮಬ್ಬ ಸುಳೆ ಮಗನ, ಹಿಂಗೆಲ್ಲ ಬೇಯ್ತವ ನಾವು. ಅವಕ್ಕೇನ ಅರ್ಥ ಅದಾವು? ಸುಮ್ಮನೆ ನಡಿ.
ಏನಿಲ್ ಬಿಡಪ್ಪ.
ಟೈಮ್ ಆತ್.
ಏ ಬಂದ್ಲಿ ಬಲ್ಲೆ ನನ್ ಮಗ ಅದೇ ಅದೇ ಇನ್ನ ನಾವು 4 ಮನಿ ದಾಟಿರ ಓಡಿ ಬೈದ್ವಿ.
ದೋಸ್ತ, ನನ್ನ ಮಾತು ಕೇಳ್ರಲಿ, ಇವತ್ತ ಬರ್ತಡೇ ಬ್ಯಾಡ ನಂದ.
ಏ ನಿಂದೇನ್ ತೆಲಿಗಿಲಿ ಆಪ ಆಯ್ತನ?
ರೊಕ್ಕ ಇಲ್ಲ.
ಏ ನೀ ಏನಾರು ಮಾಡ್ತಿ ಬಾ, ನೀ ಬಲ್ ಖತರ್ನಾಕ್ ನನ್ ಮಗ ಇದ್ದಂಗ ಈಗ ನೋಡ್ ರಾಕಿಲ್ಲ ಹೇಗ್ ಜಾರ್ಕೋತ ಅಲ್ಲಿ ನೋಡ್ ನಮ್ಮ ಬರ್ತಡೇ ಇದ್ದಾಗ ಕೇಳಿದೆ ನಿನ್ನ.
ಅಲ್ಲ, ಇನ್ನ ಹೇಳ್ತೀನಿ ಕೇಳಿಲ್ಲ. ಈ ಸಿಂಪಲ್ ಮಾಡಿಬಿಡು. ನಾ ಗಂಗಾಪನ ಅಂಗಡಿಗೆ ಹೋಗೋನು, ಮೂರ್ ಮೂರ್ ಗಿರ್ಮಿಟ್ ಹೇಳೋನು, 4 ಪೀಸ್ ಬಜ್ಜಿ ಹೇಳೋನು, ಮುಗಿದು ಹೋಗ್ಬಿಡ್ತತೆ.
ಏ ಗಿರ್ಮಿಟ್ ಪರ್ಮಿಟ್ ಅದು ಏನಿಲ್ಲ.
ಅದೆಲ್ಲ ಏನಿಲ್ಲ, ನಯನಗರ ದಾಬಾಕನ ಹೋಗದ.
ಹಾ
ಧರ್ನಿ ಧರ್ನಿ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗಿದ್ದಿ ನೆನಪೈತಲ್ಲ, ನೆನಪು ಮಾಡ್ಕೋ. ಧರ್ನ್ಯಾಗ ಹೆಂಗ ಹಾ ಬರ್ಲಿ ಆರ್ಡರ್ ಬರ್ಲಿ, ಹಂಗ ತಂದೂರಿ ಬರ್ಲಿ, ಆ ಗ್ಯೂರೈಸ್ ಬೇಕು ನಾವು ಗ್ಯೂರೈಸ್. ಬಾ ರೋಪ ಗೊತ್ತದ ಬಾ, ರೊಕ್ಕ ಏನಾರು ಮಾಡಿ ನಮಗ್ ಗೊತ್ತ ನೋಡ್.
ರೊಕ್ಕ ಇಲ್ಲ.
ಏ ಕೇಕ್ ಹೇಳಿದಿಲ್ಲ ಇಲ್ಲ
ಏ ಆರ್ಡ್ರ್ ಹೇಳಿ ಬಂದನಪ್ಪ ಮತ್ತ.
ಹೇಳಿದಿಲ್ಲ ಬಾ.
ಹೇಳಿ ಬಂದನ.
ಏನ ಅನ್ನೇ ನೋಡ್ತಿದ್ದಿ ಬಾ.
ಈಗೇನು ಬರ್ತಡೇ ಪಾರ್ಟಿ ಕೊಡಬೇಕ ನಾನು?
ಏ ಪಾರ್ಟಿ ಮಾಡಬೇಕ್ರೆ.
ಅವನು ಬರ್ತಡೇ ಯಾಕಾರ ಬರ್ತತಂತ ನೋಡ ಮರಯನ.
ಹಾ ಎಲ್ಲಾರು ಹೆಂಗ ಅಂತಾರ ನಡಿ, ಈಗ ಇವತ್ ಬಂದತಿ ಈಗ ಗೊತ್ತಾಗತ್ತ ನಿನಗ. ನಡಿ.
ಅಮ್ಮ ಮತ್ತೇನಂಗಾರ ಕೈ ಕೊಡಪ್ಪ.
ಗೊತ್ತೈತಿ, ನೀ ಎದ ಕೈ ಕೊಡಾತಿ ಅನ್ನೋದು ಗೊತ್ತೈತಿ. ಇವತ್ತ ನಂದು ಹ್ಯಾಪಿ ಬರ್ತಡೇ, ಅದ್ರದ ಪಾರ್ಟಿ ಕೇಳತಿ.
ಬರ್ತಡೆ ಇವತ್ತಿನಿಂದ ನನಗ್ ಗೊತ್ತೇ ಇಲ್ಲ ಲವರ, ನೀನ ಹೇಳಿದಿ. ಈ ಕೈ ಕೊಡಮ್ಮ ಹಂಗಾರ, ಇಳ್ಸಿ ಹ್ಯಾಪಿ ಬರ್ತಾರೆ ನಡಿ ಹಂಗಾರ ಹೋಗುನ. ಏ ದಾಬಾಕನ ನಡಿ ನಡಿ ನಡಿ
ಅಲ್ಲಿ ಕರ್ರ ಕ್ಯಾರ ಹಾಕಿಸ್ಕೊಂಡಿನಲ್ಲಿ.
ಯಾವಂದ್ ಬರ್ತಡೇ ಯಾವಂದ್ ಗೊತ್ತೈತಿ, ಏನು ತಿಳಿದಂಗ ಆಗೈತಿ ಮಾರಾಯ ನನಗ.
ನಡಿ ನಡಿ ನಡಿ
ಒಂದ್ ಕೆಲಸ ಮಾಡ್ರಿ,
ನಡಿ ನಡಿ.
ಹಾ
ನಾನು ಗ್ಯಾಸ್ ತಂದಿಟ್ಟು ಬರ್ತಾನ, ಇಲ್ದ್ರ ನನ್ ಹೆಂಡತಿ ತಗೋತಾಳ ನನಗ.
ಹಾ ಹಾ
ಗ್ಯಾಸ್ ತಂದಿಟ್ಟು ಬರ್ತಾನ, ನೀವು ಮುಂದೆ ನಡ್ರಿ.
ನೋಡ್ಲಿ ಕೈಗೆ ಕೊಟ್ಟಿ ಆ ಮತ್ತ ನಡಿದಿಲ್ಲ ಮತ್ತ.
ಏ ಬ್ಯಾಡ ಬ್ಯಾಡ ಬಿಡಪ್ಪ.
ಕೈಯ ಕಾಲ ಕೊಡುದಿಲ್ಲೇನ, ಪಾರ್ಟಿ ಕೊಡ್ತಾನ.
ಹಾ ಹಾ ಪಾರ್ಟಿ ಕೊಡ್ಮ.
ಹಾ
ಈಗ ನಾವು ಕೇಕ್ ತೊಗೊಂಡ್ಕ್ಯಾರ ಅಲ್ಲೇ ಗೊತ್ತಲ್ಲ ಧರ್ನಿ,
ಏ
ಹ್ಮ್ ಆಯ್ತು ತಗೋ,
ಅಲ್ಲಿ ಹೋಗಿರ್ತಾವ ಬಂದ್ಬಿಡ್ತೀಯ. ನಡ್ರಿ ನೀವ್ ಹೋಗ್ ಮತ್ತನ.
ಇಲ್ಲೇ ಐತ್ಲೆ ಮನಿ ಅವ್ರದ.
ನಡಿ ನಡಿ.
ಚೀಲ ಅದ ಕೊಡು.
ತಂಗಿ
ಹಾ ಬಾಲಾನ.
ಸಿಲಿಂಡರ್ ಐತಿ ಯವ್ವ,
ಏನು ಯಾವ ಸಿಲಿಂಡರ್? ಸಿಲಿಂಡರ್ ಅಂದ್ರ ರಗಡ್ ಇರ್ತಾವ.
ಅಡ್ಗಿ ಮಾಡಾಕ ಯವ್ವ ಗ್ಯಾಸ್ ಸಿಲಿಂಡರ್.
ಏ ನೀ ಏನ್ ಇಲ್ಲದ ಕೇಳ್ತಿ? ಅವನ್ ಇವತ್ ಬರ್ತಡೇ ಐತಿ, ಪಾರ್ಟಿ ಕೊಡವದಾನು, ಅದ್ರ ಸಂಬಂಧ ಅವಂಗ ಗ್ಯಾಸ್ ಬೇಕಾಗೈತಿ.
ಏ ಯಪ್ಪ,
ಅದ ರೀ ನಾನು ಕೇಳಿದ್ದ, ತುಂಬಿದ್ದೇನ ಖಾಲಿದ?
ಖಾಲಿ ತಗೊಂಡ್ ಏನ್ ಮಾಡ್ಲಿ ಯವ್ವ, ತುಂಬಿದ್ದ ಪಾರ್ಟಿ ಮಾಡಾಕ ಅಲ್ಲೋ, ಚಾ ಮಾಡಾಕ ಸಿಲಿಂಡರ್ ಖಾಲಿ ಆಗೈತೆ. ಚಾ ಮಾಡಿ ಕೊಡಂದ್ರ ನೀ ಸಿಲಿಂಡರ್ ಕಡೆ ಖಾಲಿ ಆಗೈತಿ, ಎಲ್ಲಿಂದ ತಂದ್ ಕೊಡ್ಲಿ ಅನ್ನಕತ್ತಳ. ಅದ್ರ ಸಲುವಾಗಿ ನಿಮ್ನ ಕೇಳಾಕ್ ಬಂದನ.
ನೀ ನಾ ತಿಳ್ಕೊಂಡಿ ನಿನ್ನ ಇವತ್ ಪಾರ್ಟಿ ಕೊಡಾವದಿ, ಅದ್ರ ಸಂಬಂಧ ನಾ ವಿಚಾರ. ನೀ ಏನಾರ ಮಾಡಪ್ಪ, ನಿಮ್ ಮನ್ಯಾಗ ಚಾ ಮಾಡು, ಬೇಕಾರ ಏನಾರ ಮಾಡ, ನಮಗ ಮಾತ್ರ ಇವತ್ ರಾತ್ರಿ ಪಾರ್ಟಿ ಬೇಕಂದ್ರ ಬೇಕ.
ಬಿಡ, ಬೇಕ ಬೇಕು,
ನೀ ಇಲ್ಲದ ಏನ್ರ ಹಾಡ ಅನ್ನಕ್ ಹೋಗ್ಬ್ಯಾಡ ನಮಗ.
ಏ ದೋಸ್ತ, ಈ ವರ್ಷ ಬರ್ತಡೇ ಕ್ಯಾನ್ಸಲ್ ಮಾಡಿನ, ಆಚರಿಸ್ಕೊಳ್ಳೋದಿಲ್ಲ.
ನೋಡಪ್ಪ, ನಮ್ ಕಡೆ ಬಂದ್ ಕೇಸಿ ರಗಡ್ ಹೊಡೆದಿರ್ತಿ, ಅದೇನಿಲ್ಲ. ನೀ ಇವತ್ತ ರಾತ್ರಿ ಪಾರ್ಟಿ ಬೇಕಂದ್ರ ಬೇಕಾ, ನೀ ಇಲ್ಲದ ಹಾಡ್ರ ನಡಿಯಂಗಿಲ್ಲ ನನಗ.
ನಮಗ್ ಪಾರ್ಟಿ ಬೇಕ್ ಇವತ್ತ.
ಸಿಲಿಂಡರ್ ಕೊಡ್ ಕಳ್ಸ ಅವಂಗ,
ಆತ್ ತಗೋವ,
ಕೊಡ್ಲಿರಿ ಸಿಲಿಂಡ್ರ, ಕೊಡ್ಲಿರಿ.
ಕೊಡ.
ಅಲ್ಲಣ್ಣ ನೋಡ, ನಾ ಸಿಲಿಂಡ್ರಿಗೆ ಕೊಡ್ತೇನಿ, ಆದ್ರ ನಾ ಏನ್ ಹೇಳ್ತೀನಿ, ಸಂಜೆ ಮುಂದ್ ನಮಗ್ ಪಾರ್ಟಿ ಬೇಕಂದ್ರ ಬೇಕ.
ಆಯ್ತು ಯವ್ವ,
ಈಗ ನನ್ ಗಂಡ ಹೇಳೋಗಿದಾನ, ಸಿಲಿಂಡರ್ ಕೊಡು, ಸಂಜೆ ಮುಂದ್ ಪಾರ್ಟಿ ಬೇಕ.
ಆಯ್ತು ಕೊಡ್ತೇನ್ರಿ.
ಕೊಡ್ತೇನ?
ಐತ್ಲಾ ಕೊಡ್ತಾನ ಯವ್ವ.
ಪಾರ್ಟಿ ಕೊಡ್ತಿಲ್ಲ ಮತ್ತ? ಹಾ ಬಾ.
ಇವನು ಈ ಬರ್ತಡೇ ಯಾಕಾರ ಬರ್ತತ ಓ ಮಾರಾಯ ಅಂತ ನೋಡ.
ಕಿಲೋ 100, ಕಿಲೋ 100, ಕಿಲೋ 100. ಏ ಪಕ್ಯ ಬರ್ಲಿ, ಹಂಗ್ಯಾಕ್ ಮುಚ್ಕೊಂಡ್ ಹೊಂಟಿ? ಹ್ಯಾಪಿ ಬರ್ಡೇ ಬಾ.
ಸಾರಿ ದೋಸ್ತ, ನೋಡ್ಲಿಲ್ಲ. Thanks.
ಬರ್ಡೇದಾಗ ಮತ್ತೆ ಏನೇನ್ ಮಾಡಿಸಿಲ್ಲ? ನಾಳೆ ಅಂತ ನಾನು ನೀನ್ ಬರಾಕ್ ಆಗಂಗಿಲ್ಲ. ಬರ್ಡೇದಾಗ ಏನೇನ್ ಮಾಡ್ಸಿಲ್ಲ? ಸರಳ ಪಾರ್ಸಲ್ ಮನಿಗ್ ಬರ್ಬೇಕು ನೋಡ. ಹಾ, ನೆನಪಿರ್ಲಿ.
ಸಿಂಪಲ್ ಮಾಡ್ತಾನ್ಲಿ, ಬರ್ತಡೇ ಅನ್ನಕಿನ್ ಸಿಂಪಲ್ ಮಾಡ್ತಾನ.
ಸಿಂಪಲ್ ಮಾಡ, ಅದ್ ಏನೇನ್ ಮಾಡ್ಸಿರ್ತಿಲ್ಲ ಅದು ಪಾರ್ಸಲ್ ಬರ್ಬೇಕು ಮನಿಗೆ. ತಿಳಿತು? Happy birthday.
ಆತ್ರಿ, Thanks. ಬರ್ಲಿ.
ಬಾ.
ಅಣ್ಣ, ಬರ್ತಡೇ ಕೇಕ್ ಕೊಡಪ್ಪ.
ಹೇಳ್ರಿ. ಎಷ್ಟು ಕೆಜಿ ರೀ? 1 ಕೆಜಿ, 2 ಕೆಜಿ?
ಏನು ಒಂದ 100 ರೂಪಾಯಿ ಕೊಡಪ್ಪ.
100 ರೂಪಾಯಿದಾಗ ಎಂತದ್ ಬರ್ಬೇಕು ನಿಂಗ?
ಯಾ ಬಂದಟ್ ನಿನ್ನಿದ ಮನ್ನಿದ ಇರ್ತತ್ಲ ಅಣ್ಣ, ಅದನ್ನ ಕೊಡಪ್ಪ ಒಂದ. ಈ ಮನುಷ್ಯನ 150 ರೂಪಾಯಿ ಕೊಟ್ಟಾನು, ಮತ್ತ 50 ರೂಪಾಯಿ ಉಳಿಸ್ಕೋಬೇಕಲ್ಲ.
ನಡೀತಿ.
ಹಾ, ನಡಿತೈತೆ ನಡಿತೈತೆ.
ಮತ್ತೇನ್ ಬೇಡ?
ಏ ಮತ್ತೆ ಮೇಡಮ್, ಏ ಒಂದ್ ಸ್ಪಾರ್ಕ್ ಒಂದ್ ಕೊಡಪ್ಪ.
100 ರೂಪಾಯಿದಾಗ ಎಲ್ಲ ಹೆಂಗ್ ಕೊಡ್ಲಿ ಹೇಳ ನಾನು?
ಏ ಅದ್ರಾಗ ಬರ್ತೈತ್ ಕೊಡಪ್ಪ ಅಣ್ಣ.
ಬರೋದಿಲ್ಲ, ಬರೋದಿಲ್ಲ.
ಆಯ್ತು.
ಮಕ ನಗುಲೇ, ನಗು ಮಕ ಇಟ್ಟಗ ಚುಮಳ ಕಟ್ ಮಾಡ ತಗ.
ಕಟ್ಟಿ ಕುಡಿ ಮಾವ ಮೊದಲ ಕಟ್ಟಿ
ಹಂಗ್ಯಾಕ ಮಗ ಕಿವಿ ಚಿದಾತಿವಲ್ಲೇ, ನಕ್ಕೊತ್ತ ಕಟ್ ಮಾಡ. ಬರ್ತಾನ ನಿನ್ನಿಂದ ಕಟ್ ಮಾಡ. Happy birthday to you, happy birthday to you Fakira, happy birthday to you. ನಗುಲೇ, happy birthday to you. ಹಾ, ಗಪ್ ಗಪ ದೌಡ್ ಹೋಗುವತ್ತಲ್ಲ ಇದ.
ಪಕ್ಕ ತಡಿಯವಲೆ.
ಭಾಳ ಐತ ಒಂದ್ ಮಾವ.
ಹಾ, ತಗೆ ಕಟ್ ಮಾಡ ತಡಿ. ಹಾ, ಇರ್ತವ.
ಇರ್ಲಿ ತಗೋ, ಕಟ್ ಮಾಡ.
ಏ ಅದನ್ನೇನ್ ಮಾಡತ್ತೀವಲ್ಲ
ಕೇಕ್ ಎಟ್ ಕೊಡ್ಲಿ ಅದಕ್ಕ?
ಏ ತೊಗೊಂಬಂದ ತೋರಪ್ಪ.
ಸುಮ್ಮ ಅದನ್ನೆಲ್ಲ ಕೇಳಬಾರ್ದು, ರೊಕ್ಕ ಕೇಳ, ಗಿಫ್ಟ್ ರೊಕ್ಕ ಕೇಳಬಾರ್ದು.
200 ಮಾವ ಅದಕ್ಕ.
ಸುಮ್ಮನೆ ಗೊತ್ತಾಗೋಲ್ಲ ರೊಕ್ಕದ. ಹಾ, ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ. ಹಾ, ಕೊಡ್ ದೋಸ್ತಿ, ನಾ ತಿನ್ನಿಸ್ತಾನೆ ನಿನಗೆ. ನಾ ತಿನ್ನಿಸ್ಬೇಕಲ್ಲ, ನಿಂದ ಬರ್ತಡೇ ಇಡಿಯ.
ಇದು ಯಾವಾಗಿಂದಲಿ ಕೇಕ್ ಇದ?
ಎಲ್ಲಿ ತಂದಿವ್ಲಿ? ಯಾರು ಯಾರ ಅಂಗಡಿ ತಂದೆ?
ಏ ಗಂಗಪ್ಪ ನಾನು.
ಏ ಸುಮ್ರ ಸುಮ್ರ ಸುಮ್ರ. ಏ ಅಂತದ್ ಸ್ಪೆಷಲ್ ಬಂದತ್ತ ಹೇಗದ ಆಮಣ್ಣಿ, ತಿನ್ ತಿನ್. ಹಾ, ಹೆಂಗೈತ?
ಏ
ಏ ನೋಡಿ, ಮಸ್ತ್ ಐತ. ತಿನ್ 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 ತಿನ್.
ತಿನ್ನ ತಿನ್ನ.
ಏ ಒಯ್ಟ ಕೇಕ್ ತೋರ್ಲಿ.
ಹೆಂಗೈತ್ ಕೇಕ?
ಇಲ್ಲಿ ಮಸ್ತ್ ಐತ್ಲಿ, ಮಸ್ತ್ ಐತೆ.
ಹಾ ಹಾ.
Happy birthday to you, happy birthday to you.
No, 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 no.
ಹ್ಯಾಪಿ ಬರ್ತಲ್ಲ ದೋಸ್ತ, ಸುಮ್ಮನೆ ನೀ ಕುಡ್ದು ಗಿಡ್ದಿ ಮತ್ತ.
ಮಾವ, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಲೋ ಬಾಯ್, ಏನ ಪಾರ್ಸೆಲ್ ತಗೊಂಬರ್ಬೇಕು? ಆಯ್ತು ತಗೋಪ್ಪ. ಕುತುಬ ಬಾಯ್ ಏನು ಬರಕಾಗುಲ್ಲ ಅಂತ, ನೀವು ಇಲ್ಲಿ ಏನೇನ್ ತಿಂತೀರಿ ಏನೇನ್ ಕುಡಿತೀರಿ ಎಲ್ಲಾ ಪಾರ್ಸೆಲ್ ಒಯ್ಬೇಕಂತ ಅವ್ನು
ಹಾ ಒಯ್ಯುಲ್ ಬಿಡಲೆ ತಾಯಲ್ಲಿ ಫೋನ್ ಹಚ್ಚ ತಾಯಿ
ಮಾವ,
ಹೇಳೇನ್ ತಗೋಲೆ, ಹೇಳೇನ ತಗೊಂಬರ್ತಾನಂತ ಹೇಳೇನ್ ತಗೋ.
ಹೇಳಿ ಹೇಳಿ ಅವ
ಏ ಮಾವ, ಏನೋ ಕೊಡ್ರು.
ಇದು ಕುಡಿಲೇ ನೀ ಅವೇನು ಕುಡಿದ, ನೀ ಅದನ್ನ ಕುಡಿಲಿ, ಎಷ್ಟು ಹೆಚ್ಚ ಕುಡಿತ ನಿಂಗೆ ಇನ್ನೊಂದು ಬೇಕಲೆ ಸ್ವೇಟರ್.
ಹಲೋ ರಾಮ, ನಿನಗೂ ಬರಕಾಗುಲ್ಲ, ನಿನಗೂ ಪಾರ್ಸೆಲ್ ತಗೊಂಬರ್ಬೇಕು. ಆಯ್ತು ತಗೋಪ್ಪ, ತಗೊಂಬರ್ತೇನೆ.
ಯಾರವ?
ರಾಮ.
ಬೆಳಗಾವಿ ರಾಮ್.
ಹ್ಮ್.
ಅವಂಗೂ ಏನ್ ಬೇಕು ತಗೋಲೆ ಇವತ್ತು ಎಂಜಾಯ್ ದೋಸ್ತ. ಏ ಇದ್ರಾಗ ನೀ ಏನ್ ತಿಂತಿ ತಿನ್ನಲಿ, ನಮ್ಮ ದೋಸ್ತನ ಪಾರ್ಟಿಲೇ.
ನಮ್ಮ ಮಾವನ್ ಪಾರ್ಟಿ.
ಅಗಾರಲ್ಲಿ ಎಷ್ಟಾತ್ರಿ ಬಿಲ್ಲ?
ನಿಮ್ದ 10,000 ರೂಪಾಯಿ ಆಗೈತೆ ನೋಡಪ್ಪ ತಮ್ಮ.
10,000?
ಹಾಗಾದ್ರೆ ಹೇಳು, 10,000 ಆಗೈತೆ.
10,000 ಹೆಂಗ್ರಿ?
ಅಲ್ಲ, 6 ಮಂದಿ ತಿಂದಿರಿ ನೀವು. ಅವರು ಕುಡ್ದಾರ, ನೀವೊಬ್ಬ ಕುಡ್ದಿಲ್ಲ ಖರೆ. ಅವ್ರು ಎಷ್ಟು ಕುಡ್ದಾರ ಗೊತ್ತೈತಿ? 6 ಮಂದಿ ತಿಂದಿರಿ. ಆದಲ್ದ ಮತ್ತ 6 ಮಂದಿಗೆ ಪಾರ್ಸಲ್ ತಗೊಂಡಿ. ನಾವೇನೋ ಕಾಯಂ ಕಸ್ಟಮರ್ ಅಂತೇಳಿ ಕಡಿಮೆ ರೇಟ್ ಹಿಡಿದ್ದೀನಿ ನಿನಗ. 10,000 ರೂಪಾಯಿ ಆಗೈತಿ ನೋಡು.
ದೋಸ್ತ ಬಿಲ್ ಕೊಟ್ಟು ಬರ್ತಾನೆ ನಡ್ರಿ ನೀವು ಒಂದ್ ಸ್ವಲ್ಪ.
ಏನ ಈಗ ಅಕಸ್ಮಾತ್ ಬಿಲ್ ಅದು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಆ ಗಿರಾಕಿ ನೀ ನಿಮ್ಮಂತ ಗಿರಾಕಿ ಬಾಳ ಅದಾವ ಒಳಗ, ಅಲ್ಲಿ ಅಡಿಗೆ ಮನ್ಯಾಗ ಕೆಲ್ಸಕ್ಕೆ ಹಚ್ತಾವ.
ಏನ?
ಹಾ ಹೇಳು ಹೇಳು, ನಂಗೆ ಗೊತ್ತೈತಿ ನನಗ.
ಅಡಿಗೆ ಮನಿ ಇಲ್ಲೇ ಐತಲ್ರಿ?
ಹಾ, ನಿನ್ನಂತವ್ರು ಬಾಳ ಮಂದಿ ಅದಾರ ಅಲ್ಲಿ. ಬಡ ಬಡ ಅಂಗಿ ಕಳಿಯ ಹೋಗಿ ಕೆಲ್ಸಕ್ಕೆ ಹತ್ತ. ಅಂತ ಗಿರಾಕಿ ಅದು ನಮ್ಗ. ಏ ಭೀಮಾ ಬಾಪ ಇಲ್ಲೇ, ಇವ್ ನಾವ್ ಒಳಗ್ ಕರ್ಕೊಂಡ್ ಹೋಗ, ಅಲ್ಲೇ ಅಡಿಗೆ ಮನಿಗ್ ಕೆಲ್ಸಕ್ಕೆ ಹಚ್ಚಿವ್ನ.
ಬರ್ತಡೇ ಪಾರ್ಟಿ ರೊಕ್ಕ ಗಿರಾಕಿರ್ ಕೊಡಾಕ
ಬಡ್ಕೊಂಡ್ಲಿ ನಿಮಗೆ ಬಡ್ಕೊಂಡ್ ನನ್ನ ಕಡೆ ರೊಕ್ಕ ಇಲ್ಲ. ಈ ವರ್ಷ ಪಾರ್ಟಿ ಬ್ಯಾಡ ಅಂದ್ರು ಕೇಳಲಿಲ್ಲ. ಕರ್ಕೊಂಬಂದ್ ನಾನು ಇಲ್ಲಿ 10,000 ರೂಪಾಯಿ ಬಿಲ್ ಮಾಡಿಸಿ ಬಾಂಡೆ ತಿಕ್ಕಾಕ ಹಚ್ಚಿರಿ.
ಇರ್ಲಿ ಬಿಡ್ಲೆ ದೋಸ್ತ, ಇರ್ಲಿ. ಇದೊಂದ್ಸಲ ತಪ್ಪಾತ್ ತೋಲೆ. ನಾದಲ್ಲಿ ನಾ ಇದ್ದಾಗ ಯಾಕೆ ಅನ್ಸ್ತಿದಿ ಹೇಳ ಬಾ, ಎಷ್ಟ್ ಬೆಲ್ಲ ಪೇಡ್ ಮಾಡ್ತಾನ ಬಾಣ ಬಾ ಬಾ.
ಕರ್ನ್ಯಾಗ ಕೊಡ್ತಿಲ್ಲ.
ಏನಲ್ಲ ದೋಸ್ತ ಅಂದ್ರೆ ಏನ್ ತಿಳ್ಕೊಂಡಿಲ್ಲ, ಇಬ್ರು ಒಂದ ಚಡ್ಡ್ಯಾಗ ಕಾಲ ಹಾಕ್ತಿದ್ದಿಲ್ಲ. ಮಂದಿ ಅಂತಿತ್ತ ಒಂದ ಮುಖ ಹೇಳ್ತಾರ ಅವ್ರ ಅಂತೇಳಿ. ಬ್ಯಾಡ ಬಾ, ಹಂಗೆಲ್ಲ ಮಾತಾಡೋದು ಬೇಡ ಬಾ, ಇಳೋದ್ ಬಾ, ಹೇಳ್ತಾನ ಬಿಲ್ ಎಲ್ಲ ಕೊಡ್ತಾನ ಬಾಣ. ಫೋನ್ ಪೇದಾಗಂತೂ ರೊಕ್ಕದ ಬಾ. ಅಲ್ಲಲ್ಲಿ ದೋಸ್ತ, ನಿನ್ನೆ ಪಾರ್ಟಿ ಮಾಡಿದೆವು, ಒಂದು ಮಾತು ನನಗೆ ಹೇಳ್ಬೇಕು ನೋಡಿ, ನೀ ರೊಕ್ಕ ಇಲ್ಲಲ್ಲಿ ದೋಸ್ತ ಅಂತೆ. ನಾ ಕೊಡ್ತೀನಿ ಅಲ್ಲಿ 10,000 ಬಿಟ್ಟು 15,000 ಇಲ್ಲಿ ನಾ ಕೊಡ್ತಿದ್ದೆ. ಏನಲ್ಲಿ ನಮ್ ಕಣ್ಣು ಮುಂದನ ಅಂದ್ರೆ ಇಲ್ಲಿ ಹೋಟೆಲ್ ಕೆಲಸ ಮಾಡಾಕತ್ತಿದ್ವಿ ಅಂತಂದ್ರೆ ನಮಗೆ ಹೆಂಗ ಆಗ್ಬಾರ್ದ್ಲಿ? ಬಾ ನಾ ಕೊಡ್ತೀನಿ.
ದೋಸ್ತ, ನಾ ಹೇಳ್ಬೇಕ್ ಮಾಡೀನಿ, ಸುಮ್ಮನೆ ಇನ್ ಏನ್ ಹೇಳುದು ಅಂತೇಳಿ ಅದಕ್ಕೆ ನಿಮಗ್ ಮುಂದ್ ಹೋಗ್ರಿಪ್ಪ, ನಾ ಆಮೇಲೆ ಬರ್ತಾನಂತ ಹೇಳಿನ.
ಅಲ್ಲಿ ದೋಸ್ತಗಳಂದ್ರೆ ಬರೀ ತಿಂತಿಂದು ಹೋಗೋರು ಅಂತ ಅರ್ಥ ತಿದ್ದೇನಿ ಮಗನ, ನೀ ಇಲ್ಲದಿಲ್ಲಿ, ನನಗೆ ಇಲ್ಲದೀನಿ. ಏನಲ್ಲಿ ಹಾ ಒಂದು ಮಾತು ಹೇಳಕ್ಕಾಗಲಿಲ್ಲ ನನಗ. ಬಾ.